N C I B Times ಮೀಡಿಯಾಗೆ ಸ್ವಾಗತ. ಸನ್ನಿ ಲಿಯೋನ್ ಮುಂಬೈನ ಓಶಿವಾರಾದಲ್ಲಿ ಹೊಸ ಕಮರ್ಷಿಯಲ್ ಪ್ರಾಪರ್ಟಿಯನ್ನ ಖರೀದಿ ಮಾಡಿದ್ದಾರೆ. ಈ ಆಫೀಸ್ ಸ್ಪೇಸ್ ವೀರ್ ಸಿಗ್ನೇಚರ್ ಬಿಲ್ಡಿಂಗ್ ನಲ್ಲಿದೆ. ಅಲ್ಲಿ ಅಮಿತಾಬ್ ಬಚ್ಚನ್ ಮತ್ತು ಅಜಯ್ ದೇವಗನ್ ಅವರಂತಹ ಸ್ಟಾರ್ಗಳ ಆಫೀಸ್ಗಳಿದೆ. ನಟಿ ಸನ್ನಿ ಲಿಯೋನ್ ಮುಂಬೈನಲ್ಲಿ ಹೊಸ ಪ್ರಾಪರ್ಟಿಯನ್ನ ಖರೀದಿ ಮಾಡಿದ್ದಾರೆ. ಇದು ಕಮರ್ಷಿಯಲ್ ಪ್ರಾಪರ್ಟಿ. ಇದನ್ನ ಅವರು ಆಫೀಸ್ ಸ್ಪೇಸ್ಗಾಗಿ ಖರೀದಿ ಮಾಡಿದ್ದಾರೆ. ವರದಿಗಳ ಪ್ರಕಾರ ಮುಂಬೈನ ಓಶಿವಾರಾದಲ್ಲಿರುವಂತಹ ಸನ್ನಿ ಲಿಯೋನ್ ಖರೀದಿಸಿರುವಂತಹ ಪ್ರಾಪರ್ಟಿ ವೀರ್ ಸಿಗ್ನೇಚರ್ ಬಿಲ್ಡಿಂಗ್ ನಲ್ಲಿರುವಂತದ್ದು. ಇದು ಪ್ರೀಮಿಯಂ ಪ್ರಾಜೆಕ್ಟ್ ಅಂತ ಕೂಡ ಹೇಳಲಾಗಿದೆ. ವರದಿಗಳ ಪ್ರಕಾರ ಈ ಪ್ರಾಪರ್ಟಿಯು ನೋಂದಣಿ ಈಗಾಗಲೇ ಆಗಿರುವಂತದ್ದು. ಈ ಪ್ರಾಪರ್ಟಿಯ ಮಾಲೀಕ ಟೋಟಲ್ ಧಮಾಲ್ ಮತ್ತು the big bull ನಂತಹ ಚಿತ್ರಗಳನ್ನ ನಿರ್ಮಿಸಿರುವಂತಹ ಚಲನಚಿತ್ರ ನಿರ್ಮಾಪಕ ಹಾಗೂ real estate developer Anand Pandit. Sunny Leone ಖರೀದಿ ಮಾಡಿರುವಂತಹ ಆಫೀಸ್ ಸ್ಪೇಸ್ಗೆ ಅವರು ಎಂಟು ಕೋಟಿ ರೂಪಾಯಿಗಳ ಭಾರಿ ಮೊತ್ತವನ್ನ ಪಾವತಿ ಮಾಡಿದ್ದಾರೆ ಅಂತ ಹೇಳಲಾಗಿದೆ. ಸ್ಕ್ವೇರ್ ಯಾರ್ಡ್ಸ್ ಡಾಟ್ ಕಾಮ್ ವರದಿಯ ಪ್ರಕಾರ ಓಶಿವಾರಾದ ಲೋಖಂಡ್ವಾಲಾ ಕಾಂಪ್ಲೆಕ್ಸ್ ಬಳಿಯಲ್ಲಿ ಇರುವಂತದ್ದು. ಇದನ್ನ ಪ್ರೈಮ್ ಲೊಕೇಶನ್ ಅಂತ ಕೂಡ ಪರಿಗಣಿಸಲಾಗುತ್ತೆ. ಇದು ಪ್ರಮುಖ ರಸ್ತೆಗಳು ಮತ್ತು ಮುಂಬೈ ಮೆಟ್ರೋಗೆ ನೇರ ಸಂಪರ್ಕ ಹೊಂದಿದೆ. ಈ ಆಫೀಸ್ ಸ್ಪೇಸ್ ನ ಕಾರ್ಪೆಟ್ ಏರಿಯಾ ಸಾವಿರದ ಒಂಬೈನೂರ ನಾಲ್ಕು ಪಾಯಿಂಟ್ ಒಂಬತ್ತು ಒಂದು ಚದರ ಅಡಿಯಲ್ಲಿ ಹರಡಿರುವಂತದ್ದು. ಆದ್ರೆ ಇದರ ಬಿಲ್ಡಪ್ ಏರಿಯಾ ಎರಡ್ ಸಾವಿರದ ತೊಂಬತ್ತೈದು ಚದರ ಅಡಿ ಇದೆ. ಈ ಸ್ಪೇಸ್ ಜೊತೆಗೆ ಮೂರು ಮೀಸಲಾದಂತಹ ಪಾರ್ಕಿಂಗ್ ಸ್ಥಳಗಳನ್ನ ಕೂಡ ಒದಗಿಸಲಾಗಿದೆ. ಸನ್ನಿ ಲಿಯೋನ್ ಈ ಸ್ಪೇಸ್ ಖರೀದಿಗೆ ಮೂವತ್ತೈದು ಪಾಯಿಂಟ್ ಸೊನ್ನೆ ಒಂದು ಲಕ್ಷ ರೂಪಾಯಿಗಳ ಸ್ಟಾಂಪ್ ಡ್ಯೂಟಿ ಮತ್ತು ಮೂವತ್ಮೂರು ಸಾವಿರ ರೂಪಾಯಿಗಳ ನೋಂದಣಿ ಶುಲ್ಕವನ್ನ ಕೂಡ ಪಾವತಿ ಮಾಡಿದ್ದಾರೆ. ಮಾಜಿ ನೀಲಿ ಚಿತ್ರತಾರೆ ಸನ್ನಿ ಲಿಯೋನ್ ಈಗ ಬಾಲಿವುಡ್ ನಟಿ ಕೂಡ ಆಗಿರುವಂತದ್ದು. Jism two, Ragini M M S two, Ek Pehli Leela, Kuch Kuch Hota Hai ಮತ್ತು ತೇರಾ ಇಂತಜಾರ್ ನಂತಹ ಚಿತ್ರಗಳಲ್ಲಿ ನಟಿಸಿದ್ದಾರೆ. ಅವರು ಉದ್ಯಮಿ ಕೂಡ ಹೌದು. ಎರಡ್ ಸಾವಿರದ ಹದಿನೆಂಟರಲ್ಲಿ Star Trucks by Sunny Leone ಅನ್ನುವಂತಹ ಹೆಸರಿನಲ್ಲಿ ಕಾಸ್ಮೆಟಿಕ್ ಬ್ರ್ಯಾಂಡ್ ಅನ್ನ ಕೂಡ ಅವರು ಪ್ರಾರಂಭ ಮಾಡಿದ್ದಾರೆ. ಜೊತೆಗೆ ಹಿಂದಿ ರಿಯಾಲಿಟಿ ಶೋನಲ್ಲೂ ಕೂಡ ಅವರು ಭಾಗವಹಿಸ್ತಾ ಇರುವಂತದ್ದು. ಇನ್ನು ವೀರ್ ಸಿಗ್ನೇಚರ್ ಅನ್ನುವಂತಹ ಈ ಕಟ್ಟಡ ಏನಿದೆ ಸೊನ್ನೆ ಪಾಯಿಂಟ್ ಐದು ಮೂರು ಎಕರೆಯಲ್ಲಿ ಹರಡಿರುವಂತದ್ದು. ಅಮಿತಾಬ್ ಬಚ್ಚನ್, ಅಜಯ್ ದೇವಗನ್, ಕಾರ್ತಿಕ್ ಆರ್ಯನ್ ಹಾಗೂ ಸಾರಾ ಅಲಿ ಖಾನ್ ಸೇರಿದಂತೆ ಹಲವು ಬಾಲಿವುಡ್ ಸೆಲೆಬ್ರಿಟಿಗಳು ಈ ಕಟ್ಟಡದಲ್ಲೇ ಆಫೀಸ್ ಸ್ಪೇಸ್ ಅನ್ನ ಖರೀದಿ ಮಾಡಿದ್ದಾರೆ. ಕಳೆದ ವರ್ಷ ಜನವರಿಯಿಂದ ಡಿಸೆಂಬರ್ ನಡುವೆ ಈ ಪ್ರಾಜೆಕ್ಟ್ಗೆ ಇನ್ನೂರ ಎರಡು ಕೋಟಿ ರೂಪಾಯಿಗಳ ವಹಿವಾಟು ನಡೆದಿದೆ. ಒಟ್ಟಾರೆಯಾಗಿ ಸನ್ನಿ ಲಿಯೋನ್ ಇದೀಗ ಬಿಸ್ನೆಸ್ಗೆ ಇಳಿದಿದ್ದು ಬರೋಬ್ಬರಿ ಎಂಟು ಕೋಟಿ ರೂಪಾಯಿಗಳ ಭಾರಿ ಮೊತ್ತದ ಪ್ರಾಪರ್ಟಿಯನ್ನ ಖರೀದಿ ಮಾಡಿದ್ದಾರೆ. ಈ ಒಂದು ಮಾಹಿತಿಯ ಬಗ್ಗೆ ನಿಮ್ಗೆ ಏನನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.